ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ನೆರವೇರಲಿ. ಹಾಗೆಯೇ ನಿಮ್ಮ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ಪರಿಹಾರ ಆಗಲಿ, ಏನೇ ಒಂದು ನೋವು ಇರ್ಬೋದು ಅದು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಂದರೆ, ಇವಾಗ ನೀವು ಮನೆ ಕಟ್ಟಬೇಕು ಅಂತ ಇದ್ದೀರಾ, ಅಥವಾ ಹೈಯರ್ ಸ್ಟಡೀಸ್ ಮಾಡಬೇಕು ಅಂತ ಇದ್ದೀರಾ, ಅಥವಾ ಮಕ್ಕಳ ಮದುವೆ ಇರ್ಬೋದು, ಅಥವಾ ನಿಮ್ಮದೇ ಮದುವೆ ಇರ್ಬೋದು, ಸೊ ಒಳ್ಳೆ ಪ್ರಪೋಸಲ್ ಬರ್ತಾ ಇಲ್ಲ, ಅಥವಾ ಲವ್ ಮ್ಯಾರೇಜ್ ಹುಡುಗ ಹುಡುಗಿ ಒಪ್ತಾ ಇಲ್ಲ, ಮನೆಯವರು ಒಪ್ತಾ ಇಲ್ಲ ಅನ್ನೋದಿರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಸಂಬಂಧ ಸರಿ ಇಲ್ಲದೆ ಇರ್ಬೋದು, ಅದು ಸರಿ ಹೋಗುತ್ತಾ ಅನ್ನೋದಿರ್ಬೋದು, ಅಥವಾ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇನೆ, ಡಲ್ ಉಂಟು, ಅದು ಬಿಸ್ನೆಸ್ ಮುಂದುವರಿಸ್ಬೋದಾ, ಅಥವಾ ಹೊಸದಾಗಿ ನಾನು ಒಂದು ಸಣ್ಣ ಅಥವಾ ದೊಡ್ಡ ವ್ಯಾಪಾರ ಮಾಡಬೇಕು ಅಂತ ಇದ್ದೇನೆ, ಅದು ಮಾಡ್ಬೋದಾ ಅಂತ ಇರ್ಬೋದು, ಅಥವಾ ಮನೆ ಕಟ್ಟಲಿಕ್ಕೆ ಆಗುತ್ತಾ, ನಾವು ತುಂಬ ಪ್ರಯತ್ನ ಪಡ್ತಾ ಇದ್ದೇವೆ, ಒಂದು ಸೈಟ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಏನು ಮಾಡಲಿಕ್ಕೂ ಆಗ್ತಾ ಇಲ್ಲ ಅಂತ. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಕೆಲವೊಂದು ಪ್ರಶ್ನೆಗಳಿರ್ಬೋದು, ಕೆಲವೊಂದು ಗೊಂದಲಗಳಿರ್ಬೋದು. ಈ ಪ್ರಶ್ನೆಗಳು ನಿಮ್ಮ ಆಸೆ ಕೋರಿಕೆಗೆ ರಿಲೇಟೆಡ್ ಆಗಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಸಮಸ್ಯೆ ಉಂಟು, ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಮಕ್ಕಳ ಮದುವೆಗೆ, ಅಥವಾ ಪ್ರಮೋಷನ್ ಸಿಗ್ತಾ ಇಲ್ಲ, ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೇನೆ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದು ಇರಬಹುದು, ಅಥವಾ ನಾವು ಅಂದ್ಕೊಂಡ ಥರ ಲೈಫ್ ಲೀಡ್ ಮಾಡ್ತಾ ಇರಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು ಕ್ಲಿಯರ್ ಆಗ್ತಾ ಇಲ್ಲ, ಆಸ್ತಿಯಲ್ಲಿ ನಮಗೇನು ಪಾಲು ಬರಬೇಕು ಅದು ಬರ್ತಾ ಇಲ್ಲ. ಸೊ ಏನೇ ಒಂದು ರಿಲೇಟೆಡ್ ನಿಮ್ಮದು ಆಸೆ ಕೋರಿಕೆ ರಿಲೇಟೆಡ್ ಇರ್ಬೋದು, ಅಥವಾ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಅದು ಸಾಲ್ವ್ ಆಗುತ್ತಾ ಅನ್ನೋದು ಇರ್ಬೋದು. ಇಲ್ಲಿ ನೋಡಿ, ನಾನು ನಿಮಗೆ ಒಂದು ಮಾರ್ಗದರ್ಶನ ಅನ್ನೋದನ್ನು ಹೇಳ್ತೇನೆ. ಅಂದರೆ ಇಲ್ಲಿ ನೀವು ಏನು ಮಾಡಬೇಕು, ಏನು ಮಾಡಿದರೆ ನೀವು ಬಯಸಿದ್ದು ನಿಮಗೆ ಸಿಗುತ್ತೆ, ನೀವು ಅಂದ್ಕೊಂಡಿದ್ದು ಆಗುತ್ತೆ. ಸೊ ಇದನ್ನು ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳು ಯಾರಿದ್ದಾರೆ ಅಥವಾ ಸರ್ವಶಕ್ತನಾದ ಭಗವಂತ ಅವರನ್ನು ನೆನೆಸ್ಬಿಟ್ಟು ಕೂಡ ಕೇಳ್ಕೊಳ್ಬೋದು. ಇಲ್ಲಿ ನೀವು ಮೂರು ಪ್ರಶ್ನೆಗಳನ್ನು ಕೇಳ್ಕೊಳ್ಬೇಕಾಗುತ್ತೆ. ಅದು ನಿಮ್ಮದು ಜೀವನಕ್ಕೆ ಸಂಬಂಧಿಸಿರೋದು, ನಿಮ್ಮ ಪ್ರೇಮಿಯ ಬಗ್ಗೆ ಇರ್ಬೋದು, ನಿಮ್ಮ ಮನೆಯವರ ಬಗ್ಗೆ ಇರ್ಬೋದು, ಅಥವಾ ಮಕ್ಕಳ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಬಗ್ಗೆಯೇ ಇರ್ಬೋದು. ಮೊದಲು ಎಷ್ಟು ಪ್ರಶ್ನೆ, ಏನು ಪ್ರಶ್ನೆ ಕೇಳ್ಕೊಳ್ಬೇಕು, ಸೊ ಅದನ್ನು ಪೇಪರ್ ಪೆನ್ ಇಟ್ಕೊಂಡು ಬರೆಯಿರಿ. ಆನಂತರ ಅಂದರೆ ಕೆಲವು ಸಲ ಏನೋ ಒಂದು ಕೇಳಬೇಕಂತ ಅಂದ್ಕೊಂಡಿರ್ತೀರ, ಕೆಲವೊಂದು ಸಲ ನೆಗೆಟಿವ್ ವೈಬ್ರೇಷನಿಂದ ಅಥವಾ ನೆಗೆಟಿವ್ ಎನರ್ಜಿಯಿಂದ ನೀವು ಕೇಳೋದು ಒಂದಾಗಿರುತ್ತೆ, ಅಂದ್ಕೊಂಡಿದ್ದು ಇನ್ನೊಂದಾಗಿರುತ್ತೆ. ಹಾಗಾಗಿ ಫಸ್ಟ್ ಒಂದು ಪೇಪರ್ ಪೆನ್ನಲ್ಲಿ ಏನು ಕ್ವಶನ್ ಕೇಳಬೇಕು ಅಂತ ಬರ್ಕೊಳ್ಳಿ. ಆನಂತರ ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಆನಂತರ ಮೊದಲ ಪ್ರಶ್ನೆಯನ್ನು ಕೇಳ್ಕೊಂಡು ಮೂರು ಹೂಗಳಲ್ಲಿ ಯಾವ ಒಂದು ಹೂ ಮೊದಲ ಪ್ರಶ್ನೆಗೆ ಆಕರ್ಷಣೆ ಆಗುತ್ತೆ ಅದನ್ನು ಕೇಳ್ಕೊಳ್ಳಿ. ಆನಂತರ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಆನಂತರ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್ ಅನ್ನೋದು ಸಿಗುತ್ತೆ. ಅದು ನಿಮಗೆ ಗೊತ್ತಾಗುತ್ತೆ ವಿಡಿಯೋ ನೋಡುವಾಗ. ಸೊ ನಿಮಗೆ ಅನ್ವಯ ಆಗೋದು ನಿಮ್ಮ ಪ್ರಶ್ನೆಗೆ ರಿಲೇಟೆಡ್ ಆಗಿ. ಸೊ ಅದಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಆನಂತರ ಮೂರನೇ ಪ್ರಶ್ನೆಗೆ ಯಾವ ಒಂದು ಹೂವು ಉಳಿದಿರುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾವುದೇ ಒಂದು ಕಾರಣಕ್ಕೂ ಎರಡು ಪ್ರಶ್ನೆಗೆ ಒಂದೇ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಡಿ. ಪ್ರಶ್ನೆಗಳು ಬೇರೆ ಬೇರೆ ರೀತಿಯಲ್ಲಿ ಇರಲಿ, ಒಂದೇ ಪ್ರಶ್ನೆಯನ್ನು ತಿರುಗಿಸಿ ತಿರುಗಿಸಿ ಕೇಳ್ಕೊಳ್ಬೇಡಿ. ಸೊ ಎನರ್ಜಿಯಲ್ಲಿ ಸ್ವಲ್ಪ ಸ್ಟಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಪ್ರಶ್ನೆಗಳು ಕ್ಲಿಯರ್ ಆಗಿರಲಿ, ನಿಮ್ಗೆ ಏನು ಬೇಕು ಅದನ್ನು ಕೇಳ್ಕೊಳ್ಳಿ. ಸೊ ಎನರ್ಜಿ ಲೆವೆಲ್ಸ್ ಅನ್ನೋದು, ಎನರ್ಜಿ ಅನ್ನೋದು ಸೊ ಇದು ಚೇಂಜ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇಯರ್ ಎಂಡಿನಲ್ಲಿ, ಸೊ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮ್ಮ ರಿಲೇಟೆಡ್ ಏನು ಕ್ವಶನ್ ಉಂಟು ಸೊ ಅದರ ಬಗ್ಗೆ ಕೇಳ್ಕೊಳ್ಳಿ. ಖಂಡಿತವಾಗಿಯೂ ಇಷ್ಟರ ತನಕ ಸಮಸ್ಯೆ ಪರಿಹಾರ ಆಗಲಿಲ್ಲ ಅಂದ್ರೂ ಪರಿಹಾರ ಆಗುವಂತಹ ಚಾನ್ಸಸ್ ಮ್ಯಾಕ್ಸಿಮಮ್ ಆಗಿರುತ್ತೆ. ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಯೂನಿವರ್ಸ್ ಹೆಸರಿನಲ್ಲಿ, ಸರ್ವಶಕ್ತನಾದ ಭಗವಂತ ನಿಮ್ಮ ಮನೆ ದೇವರ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಫಸ್ಟೇ ಕಾರ್ಡನ್ನು ಶಫಲ್ ಮಾಡಿಟ್ಟಿದ್ದೇನೆ. ಸೊ ನಿಮ್ಮ ಮೊದಲನೇ ಪ್ರಶ್ನೆಗೆ ನೀವು ಕೇಳ್ಕೊಳ್ಳಿ, ಏನು ಉತ್ತರ ಬರುತ್ತೆ ಅಂತ ನೋಡುವ. ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ಬಂದುಬಿಟ್ಟು ಪರ್ಫೆಕ್ಟ್ ಟೈಮ್ ಅಂತ ಬಂದಿದೆ. ಸೊ ನೀವು ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು. ಸೊ ಕೆಲವರಲ್ಲಿ ಡೈವರ್ಸ್ ರಿಲೇಟೆಡ್ ಕೇಸ್ ಅಂದರೆ ಕೇಸ್ ಹಾಕಬೇಕಾ ಬೇಡವಾ, ಸೊ ಅದು ಎನರ್ಜಿ ಸಿಗ್ತಾ ಉಂಟು. ಸೊ ಖಂಡಿತವಾಗಿ ಇದು ನೀವು ಏನು ಮಾಡಬೇಕು ಅಂತ ಇದ್ದೀರಾ, ಏನು ಪ್ರಶ್ನೆ ಕೇಳಿದ್ದೀರಾ ಅದರ ರಿಲೇಟೆಡ್ ಆಗಿ ಇದು ಪರ್ಫೆಕ್ಟ್ ಟೈಮು. ಜಾಬ್ ಚೇಂಜ್ ಮಾಡಬೇಕಾ ಅಥವಾ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಈ ಪರ್ಸನ್ ನನಗೆ ಕರೆಕ್ಟಾ ವ್ಯಕ್ತಿಯಾ, ಸೊ ಅದು ಕೇಳ್ಕೊಂಡಿರ್ಬೋದು. ಸೊ ಅವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಬಟ್ ನೀವು ಅವರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇದು ಪರ್ಫೆಕ್ಟ್ ಟೈಮು. ಬಿಸ್ನೆಸ್ನಲ್ಲಿ ಕೂಡ ಸೊ ಏನೇ ಒಂದು ಪ್ರಾರಂಭ ಮಾಡಬೇಕು ಅಂತ ಇದ್ರೂ ಸ್ಟಾರ್ಟ್ ಮಾಡ್ಬೋದು. ಹಾಗೆಯೇ ಹೊಸ ಮನೆ ಕಟ್ಟಬೇಕು, ಸೈಟ್ ತಗೊಳ್ಬೇಕು ಅಂದ್ರೂ, ಅಥವಾ ಜಾಬ್ ರಿಲೇಟೆಡ್, ಕೆರಿಯರ್ ರಿಲೇಟೆಡ್ ಏನೇ ಒಂದು ಪ್ಲ್ಯಾನಿಂಗ್ ಮಾಡಿದ್ರು ಇದು ಪರ್ಫೆಕ್ಟ್ ಎಲ್ಲದಕ್ಕೂ ಅಂತ ನಾನು ಹೇಳ್ತೇನೆ. ಸೊ ಏನು ಅಂದ್ಕೊಂಡ್ರೂ ಇದು ಸಕ್ಸಸ್ ಆಗುತ್ತೆ ನಿಮಗೆ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರ, ಇನ್ನೊಮ್ಮೆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ.
ನಿಮ್ಮ ಉತ್ತರ ಬಂದ್ಬಿಟ್ಟು ಪೀಸ್ಫುಲ್ ರಿಸೊಲ್ಯೂಷನ್ಸ್. ನೋಡಿ, ಇಲ್ಲಿ ಏನಂದರೆ ನೀವು ಏನು ಮಾಡಲಿಕ್ಕೆ ಹೋದ್ರೂ ಸೊ ಇಲ್ಲಿ ನೀವು ಅಂದ್ಕೊಂಡಿದ್ದಾಗುತ್ತೆ. ಇವಾಗ ಕ್ರಿಟಿಕಲ್ ಸ್ಟೇಜ್, ಕಷ್ಟ ಉಂಟು, ನೋವುಂಟು, ದುಃಖ ಉಂಟು, ಕಾಂಪ್ಲೀಟ್ ಆಗಿದ್ದು ಸಿಚುವೇಶನ್ ಅಂತ ಅಂದ್ಕೊಳ್ಬೋದು. ಸೊ ಕೆಲವರಲ್ಲಿ ಕೋರ್ಟ್ ರಿಲೇಟೆಡ್ ಕೇಸ್ ವಿನ್ ಆಗುತ್ತಾ, ಸೊ ಆಸ್ತಿ ಹಣಕಾಸಿನ ವ್ಯವಹಾರ ಇರ್ಬೋದು, ಸೊ ಜಾಗದ ವಿಷಯ ಇರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ಏನೇ ಒಂದು ಕ್ವಶನ್ ಕೇಳ್ಕೊಂಡಿರ್ಬೋದು. ಸೊ ಎಂಡಿಂಗ್ ಅನ್ನೋದು ಹ್ಯಾಪಿ ಆಗಿರುತ್ತೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಸೊ ಇವಾಗ ಇಲ್ಲಿ ಕೆಲವರು ಅಂದರೆ ಬೇರೆಯವರ ಎನರ್ಜೀಸ್ ಉಂಟು, ಅವರು ಕೆಲವರು ನಿಮಗೆ ತುಂಬ ಪ್ರಾಬ್ಲಮ್ ಮಾಡ್ತಾ ಇರ್ಬೋದು, ಅಡೆತಡೆಗಳಿರ್ಬೋದು. ಬಟ್ ಈ ಎನರ್ಜಿ ಹೀಗೇನೇ ಇರಲ್ಲ. ಸೊ ಇಲ್ಲಿ ಒಂದು ನಿಮ್ಮ ಪರವಾಗಿ ಆಗುತ್ತೆ. ನೀವು ಏನು ಅಂದ್ಕೊಂಡು ಕ್ವಶನ್ ಕೇಳಿದ್ದೀರಾ ಅದು ನಿಮಗೆ ರಿಲೇಟೆಡ್ ಆಗಿ ವರ್ಕ್ ಆಗುತ್ತೆ. ನಿಮಗೆ ಅದು ಬೇಕು ಅಂತ ಇದ್ದರೆ ಸೊ 100% ಆಗುತ್ತೆ ಅದು. ಅಂದರೆ ಇಲ್ಲಿ ಏನೇ ಒಂದು ಅಡೆತಡೆಗಳಿರ್ಬೋದು, ಯಾರೇ ಒಂದು ಪ್ರಾಬ್ಲಮ್ ಮಾಡ್ತಾ ಇರ್ಬೋದು, ಸೊ ಅದು ಕ್ಲಿಯರ್ ಆಗುತ್ತೆ. ಕೆಲವರ ಲೈಫಲ್ಲಿ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಕೆಲವರು ನಿಮಗೆ ತುಂಬ ಪ್ರಾಬ್ಲಮ್ ಕೊಡ್ತಾ ಇರ್ಬೋದು. ಸೊ ಏನೋ ಒಂದು ನೋವು ಇರಲಿ, ನೀವು ಅಂದರೆ ಏನು ಪ್ರಶ್ನೆ ಕೇಳಿದ್ದೀರಾ ಇದಕ್ಕೋಸ್ಕರ ನೀವು ತುಂಬ ಸ್ಟ್ರಗಲ್ ಮಾಡಿದ್ದೀರಾ, ಕಷ್ಟಪಟ್ಟಿದ್ದೀರಾ, ತುಂಬ ನೋವು ಅನುಭವಿಸಿದ್ದೀರಾ. ಸೊ ನೀವು ನೋವು ಅನುಭವಿಸಿದ್ದೆಲ್ಲ ಸಾಕು. ಸೊ ಖಂಡಿತವಾಗಿ ಇದು ನಿಮ್ಮ ಪರವಾಗಿ ಆಗುತ್ತೆ. ನೀವೇನು ಅಂದ್ಕೊಂಡ್ರು ಸಮಸ್ಯೆ ಕ್ಲಿಯರ್ ಆಗ್ತಾ ಇಲ್ಲ, ಇಲ್ಲ ಅಂದರೆ ಆಸೆ ಕೋರಿಕೆ ನೆರವೇರ್ತಾ ಇಲ್ಲ, ನಾವು ತುಂಬ ಕಷ್ಟಪಟ್ಟಿದ್ದೇವೆ, ಇದು ಸಕ್ಸಸ್ ಆಗಬೇಕು ಅಂತ ಆಗ್ತಾ ಇಲ್ಲ. ಸೊ ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಆಸ್ತಿಯ ವಿಷಯ ಇರ್ಬೋದು, ಖಂಡಿತವಾಗಿಯೂ ಇದು ನೀವು ಅಂದ್ಕೊಂಡ ಥರನೇ ಸಕ್ಸಸ್ ಆಗುತ್ತೆ. ಖಂಡಿತವಾಗಿಯೂ ಇಲ್ಲಿ ಏನೇ ಒಂದು ಸಮಸ್ಯೆ ಆಗಿದ್ರು ಅದು ಕೂಡ ಕ್ಲಿಯರ್ ಆಗುತ್ತೆ, ನಿಮ್ಮ ಪರವಾಗಿ ಆಗುತ್ತೆ, ನಿಮಗೆ ಬೇಕಾದ ಥರ. ಇಲ್ಲಿ ಸಂಪೂರ್ಣವಾಗಿ ಒಂದು ದೇವರ ಆಶೀರ್ವಾದ ಅನ್ನೋದು ಸೊ ಕಾಣ್ತಾ ಉಂಟು. ಇಲ್ಲಿ ಯಾವುದೇ ಪರಿಸ್ಥಿತಿ ನಿಮ್ಮ ವಿರುದ್ಧವಾಗಿ ಇದ್ರೂ ಇಲ್ಲಿ ನೀವೇ ಎಟ್ the end success ಆಗ್ತೀರಾ. ಸೊ ಇವಾಗ ಯಾರು ನೋಡಿ ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಸಮಸ್ಯೆ ಅಥವಾ ಆಸೆ ಕೋರಿಕೆಯನ್ನು ಹೇಳ್ಕೊಂಡಿದ್ದೀರಿ. ಇಲ್ಲಿ ತುಂಬ ನೋವುಂಟು, ಕಷ್ಟ ಉಂಟು, ದುಃಖ ಉಂಟು, ಹೌದಾ ಅಲ್ವಾ ಹೇಳಿ? ನಿಮ್ಮ ಲೈಫಲ್ಲಿ ಕ್ವಶನ್ ರಿಲೇಟೆಡ್ ತುಂಬ ನೀವು ನೋವು ಅನುಭವಿಸಿದ್ದೀರಾ. ಕೆಲವರು ಇಲ್ಲಿ ಕೇಳಬಾರದ ಮಾತನ್ನು ಕೂಡ ಕೇಳಿದ್ದೀರಾ. ಎನರ್ಜಿ ಲೆವೆಲಲ್ಲಿ ನೋಡುವಾಗ ತುಂಬ ಹಿಂಸೆ ಅನುಭವಿಸಿದ್ದೀರಾ ನೀವು. ಸೊ ತುಂಬ ನಿಮಗೆ ಸ್ಟ್ರೆಸ್ ಆಗಿದೆ, ಮಾನಸಿಕವಾಗಿ ತುಂಬ ನೀವು ನೋವು ಅನುಭವಿಸಿದ್ದೀರಾ, ಅನುಭವಿಸ್ತಾ ಇದ್ದೀರಾ. ಸೊ ಇದು ಒಂದು ನಿಮಗೆ ಶಾಂತಿಯ ರೀತಿ, ಅಂದರೆ ನಿಮಗೆ ಲೈಫಲ್ಲಿ ಇದೊಂದು ಮೇಜರಾಗಿ ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ. ಸೊ ಇದರ ರಿಲೇಟೆಡ್ ನೀವು ತುಂಬ ಅಂದರೆ ಇಲ್ಲಿ ನೋವು ಅನುಭವಿಸಿದ್ದೀರಾ. ಸೊ ಹಾಗಾಗಿ ಯಾರೆಲ್ಲ ಮೂರನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಮೂರನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ನೋಡೋ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ.
ನಿಮ್ಮ ಉತ್ತರ ಬಂದುಬಿಟ್ಟು if you will. ನೋಡಿ, ಇಲ್ಲಿ ನೀವು ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಆಸ್ತಿಯ ರಿಲೇಟೆಡ್, ಜಾಬ್ ರಿಲೇಟೆಡ್, ಅಥವಾ ಡೈವರ್ಸ್ ವಿಷಯ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್, ಆರೋಗ್ಯದ ಬಗ್ಗೆ, ನಿಮ್ಮ ಬಗ್ಗೆ, ನಿಮ್ಮ ಪ್ರೇಮಿಯ ಬಗ್ಗೆ. ಸೊ ಇಲ್ಲಿ ಕೆಲವರು ಬ್ಲಾಕ್ ಮಾಡಿದ್ದಾರೆ ನಿಮ್ಮನ್ನು, ನಿಮ್ಮ ಪ್ರೇಮಿ ನಿಮ್ಮಿಂದ ದೂರ ಇದ್ದಾರೆ. ಸೊ 100% ರೀಯೂನಿಯನ್ ಆಗುತ್ತೆ. ನೀವು ಅಂದ್ಕೊಳ್ತಾ ಇದ್ದೀರಾ ನಮ್ಮ ಲೈಫಲ್ಲಿ ಏನಿಲ್ಲ, ನಾವು ಎಲ್ಲಿ ಕೂಡ ಹೋದರೂ ನಮಗೆ ಮನಸ್ಶಾಂತಿ ಇಲ್ಲ, ಸಕ್ಸಸ್ ಸಿಗಲ್ಲ ನಮಗೆ, ನಾವು ಅಂದ್ಕೊಂಡಿದ್ದು ಏನು ನಮಗೆ ಸಿಗಲ್ಲ, ನಮ್ಮ ಲೈಫ್ ಇಷ್ಟೇ ಅಂತ. ಸೊ ಇಲ್ಲ, ಖಂಡಿತವಾಗಿಯೂ ನೀವು ಅಂದ್ಕೊಂಡ ಥರ ಆಗಲ್ಲ. ಖಂಡಿತವಾಗಿ ಇಲ್ಲಿ ಒಂದು ಪಾಸಿಟಿವ್ ಚೇಂಜ್ ಅನ್ನೋದು ಬರುತ್ತೆ ನಿಮ್ಮ ಲೈಫಲ್ಲಿ. ನೀವು ನಂಬಬೇಕು ಅಷ್ಟೇ, ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಇರಬೇಕು. ಹೌದು, ನಾನು ಅಂದ್ಕೊಂಡಿದ್ದು ಆಗುತ್ತೆ, ನನಗೆ ಸಿಗುತ್ತೆ. ಇವಾಗ ನೀವು ಒಂದು ಜಾಬ್ಗೆ ಸೇರಿದ್ದೀರಾ, ಸೊ ಪ್ರಮೋಷನ್ ಸಿಗದೆ ನಾನಿಲ್ಲಿ ಚೆನ್ನಾಗಿ ವರ್ಕ್ ಮಾಡ್ತೇನೆ. ಸೊ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇದ್ದಾಗ ಮಾತ್ರ ಇದು ಎಸ್ ಅಂತ ಆಗುತ್ತೆ ಖಂಡಿತವಾಗಿಯೂ. ಮತ್ತು ಮನೆ ಕಟ್ಟಲಿಕ್ಕೆ ಇಲ್ದಿದ್ದೀರಾ, ಸೊ ಇದು ಕಂಪ್ಲೀಟ್ ಆಗುತ್ತಾ ಇಲ್ವಾ, ನಿಮ್ಮ ಮೇಲೇ ನಿಮಗೆ ಡೌಟು. ಎನರ್ಜಿ ಅನ್ನೋದು ಇಲ್ಲಿ ನೆಗೆಟಿವ್ ಆಗಿ ಟರ್ನ್ ಆಗ್ತಾ ಉಂಟು. ಯಾಕೆ ಅಂತ ನಿಮಗೆ ಗೊತ್ತುಂಟು. ತುಂಬ ಬೇರೆ ಆಲೋಚನೆಯನ್ನು ಮಾಡ್ತಾ ಇದ್ದೀರಾ. ಯಾರು ಮೂರನೇ ಹೂವನ್ನು ಆಯ್ಕೆ ಮಾಡಿಕೊಂಡು ಕ್ವಶನ್ ಕೇಳಿದ್ದೀರಾ, ಏನಕ್ಕೆ ಇಷ್ಟ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಇರಬೇಕು ಅಲ್ಲ. ಇಲ್ಲಿ ನಿಮ್ಮ energy for every moment, every second change ಆಗ್ತಾ ಉಂಟು. ಎನರ್ಜಿ ಆ ಥರ ಏನಕ್ಕೆ ಚೇಂಜ್ ಆಗ್ತಾ ಉಂಟು? ಸೊ ನಂಬಿಕೆ ಇಡಿ ನಿಮ್ಮ ಮೇಲೆ, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಇಲ್ಲಿ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ, ಧೈರ್ಯ ಅನ್ನೋದು ಬರುತ್ತೆ. ಇಲ್ಲಿ ಮೆಡಿಟೇಷನ್ ಮಾಡಿ, ಜಸ್ಟ್ ಕಣ್ಣು ಮುಚ್ಚಿ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ ನೆನಪು ಮಾಡ್ಕೊಳ್ಳಿ, ಅದು ಕೂಡ ಸಾಧ್ಯ ಆಗುತ್ತೆ. ಇಲ್ಲಿ ಯಾರಿಗೆಲ್ಲ ಲವ್ ರಿಲೇಟೆಡ್ ಪ್ರಾಬ್ಲಮ್ ಉಂಟು, ಜಸ್ಟ್ ನೀವು ಪಾಸಿಟಿವ್ ಆಗಿ ನಿಮ್ಮವರ ಜೊತೆ ಕಳೆದಂತಹ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಅವ್ರು ನಮ್ಮ ಲೈಫಲ್ಲಿ ರಿಟರ್ನ್ ಬರುತ್ತಾರೆ, ನಮ್ಮ ಲೈಫ್ ಚೆನ್ನಾಗಿರುತ್ತೆ ಅಂತ. ತುಂಬ ನೀವು ನೊಂದ್ಕೊಳ್ತಾ ಇದ್ದೀರಾ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ. ಸೊ ಎನರ್ಜಿ ಲೆವೆಲಲ್ಲಿ ನೋಡುವಾಗ ಇಲ್ಲಿ ಸೊ ಸೆಲ್ಫ್ ಲವ್ ಮಾಡ್ತಾ ಇಲ್ಲ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೋಸ್ಕರ ಸ್ವಲ್ಪ ಟೈಮ್ ಮೀಸಲಿಡಿ, ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ, ನಿಮ್ಗೆ ಇಷ್ಟವಾಗುವಂತಹ ಸಾಂಗ್ ಮ್ಯೂಸಿಕ್ಕನ್ನು ಕೇಳಿ. ಸೊ ನಿಮ್ಮ ಮೈಂಡ್ ಇಲ್ಲಿ ಬ್ಯಾಲೆನ್ಸ್ ಆಗಬೇಕು, ಚಕ್ರಾಸ್. ಸೊ ಹಾಗಾಗಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ಮುಖ್ಯ ಆಗುತ್ತೆ. ಸೊ ನಿಮ್ಮ ಕೈಯಲ್ಲಿ ಎಲ್ಲನೂ ಆಗುತ್ತೆ, ಏನೂ ಆಗಲ್ಲ ಅಂತ ಇಲ್ಲ. ಬಟ್ ನಿಮಗೆ ನಿಮ್ಮ ಮೇಲೆ ಧೈರ್ಯ ಇರಬೇಕು. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ಏನೇ ಒಂದು ನೋವಿದ್ರೂ ಬೇಸರ ಪಟ್ಕೊಳ್ಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.